ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನ್ ಹೇಳ್ತಾ ಇದ್ದೀನಿ, ಬರ್ದಿಟ್ಕೋ. ಇಲ್ಲಿವರೆಗೂ ನಾನು ಏನೇನ್ ಹೇಳಿದೀನಿ ಎಲ್ಲಾ ಕೂಡ ನಿಜ ಆಗಿದೆ. ಯಾಕಂದ್ರೆ ನನ್ ನಾಲ್ಗೆ ಮೇಲೆ ಮಚ್ಚೆ ಇದೆ. ಈ ರೀತಿ ನಿಮ್ ಸ್ನೇಹಿತರು ನಿಮ್ಗೆ ಯಾರಾದ್ರೂ ಹೇಳಿದಾರಾ? ನಿಜಕ್ಕೂ ನಾಲ್ಗೆ ಮೇಲೆ ಮಚ್ಚೆ ಇರೋರು ಹೇಳಿರೋದೆಲ್ಲ ಸತ್ಯ ಆಗಿದೆಯಾ? ಅವ್ರು ಹೇಳೋದೆಲ್ಲ ಸತ್ಯನಾ? ಅದನ್ನ ತಿಳ್ಕೊಬೇಕು ಅಂದ್ರೆ ನೀವು ಈ ವಿಡಿಯೋನ ನೋಡ್ಲೇಬೇಕು. ನೀವು ನೋಡ್ತಾ ಇರೋದು Adyanth media, ನಾನು ಸೌಜನ್ಯ ರಜತ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೂಡ ಮಾಡಿ.
ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಮಚ್ಚೆ ಇವೆ. ಈ ಪ್ರತಿಯೊಂದು ಮಚ್ಚೆಗಳಿಗೂ ತನ್ನದೇ ಆದ ಅರ್ಥ ಇದೆ. ಆದರೆ ಕೆಲ ನಂಬಿಕೆಗಳ ಪ್ರಕಾರ ನಾಲಿಗೆ ಮೇಲೆ ಮಚ್ಚೆ ಇದ್ರೆ ಅವ್ರು ಹೇಳಿದ್ದೆಲ್ಲ ನಿಜ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ನಮ್ಮ ದೇಹದಲ್ಲಿ ಯಾವುದೇ ಮೂಲೆಯಲ್ಲಿ ಮಚ್ಚೆ ಅಥವಾ ಗುರುತುಗಳಿದ್ರೆ ಇದ್ರ ಮೂಲಕ ನಮ್ಮ ಭವಿಷ್ಯ ಹಾಗೂ ವ್ಯಕ್ತಿತ್ವವನ್ನ ಹೇಳಲಾಗುತ್ತೆ. ಹಾಗಾದ್ರೆ ನೀವು ಕೇಳಿರಬಹುದು, ನಾಲಿಗೆ ಮೇಲೆ ಮಚ್ಚೆ ಇದ್ರೆ ಅವ್ರು ಹೇಳಿದ್ದೆಲ್ಲ ಮಾತುಗಳು ನಿಜ ಆಗುತ್ತೆ ಅನ್ನೋದು. ಈ ನಂಬಿಕೆ ನಮ್ಮಲ್ಲಿದೆ. ಆದ್ರೆ ನಿಜಕ್ಕೂ ನಾಲಿಗೆ ಮೇಲೆ ಮಚ್ಚೆ ಇರೋರು ಹೇಳಿದ್ದೆಲ್ಲ ನಿಜ ಆಗತ್ತಾ? ಇಷ್ಟಕ್ಕೂ ನಾಲಿಗೆ ಮೇಲೆ ಮಚ್ಚೆ ಇದ್ರೆ ಏನರ್ಥ? ಈ ವಿಷಯನ ನೀವು ತಿಳ್ಕೊಳ್ಳೇಬೇಕು.
ಸಾಮುದ್ರಿಕ ಶಾಸ್ತ್ರದಲ್ಲಿ ಈ ನಾಲ್ಗೆ ಮೇಲೆ ಮಚ್ಚೆ ಇರೋದ್ರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ನಾಲಿಗೆಯ ಬಲಭಾಗ, ಎಡಭಾಗ ಹಾಗೆ ಹೆಣ್ಣಿನ ನಾಲಿಗೆ ಮೇಲೆ ಮಚ್ಚೆ ಇದ್ರೆ ಏನರ್ಥ ಅನ್ನೋದನ್ನ ತಿಳಿಸಲಾಗಿದೆ.
ಒಬ್ಬ ಮಹಿಳೆ ನಾಲಿಗೆ ಮೇಲೆ ಮಚ್ಚೆ ಇದ್ರೆ ಬಹಳ ಅದೃಷ್ಟವಂತೆ. ಆದ್ರೆ ಅವಳು ಹೇಳಿದ್ದೆಲ್ಲ ನಿಜ ಆಗುತ್ತೆ ಅನ್ನೋದು ಮಾತ್ರ ದೊಡ್ಡ ಸುಳ್ಳು. ಆದ್ರೆ ಮಹಿಳೆ ನಾಲಿಗೆ ಮೇಲೆ ಮಚ್ಚೆ ಇದ್ರೆ ಅವಳು ಸಂಗೀತ ಪ್ರೇಮಿಯಂತೆ. ಅವರ ಮನಸ್ಸು ಶಾಂತವಾಗಿರುತ್ತಂತೆ. ಅವರ ಜೀವನ ತುಂಬಾ ಖುಷಿಯಿಂದ ಕೂಡಿರುತ್ತಂತೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ನಾಲಿಗೆಯ ಕೆಳಭಾಗದಲ್ಲಿ ಮಚ್ಚೆ ಇದ್ರೆ ಬಹಳನೇ ಒಳ್ಳೇದು ಅಂತ ಪರಿಗಣಿಸಲಾಗುತ್ತೆ. ನಾಲಿಗೆ ಕೆಳಭಾಗದಲ್ಲಿ ಮಚ್ಚೆ ಇರೋರು ಕಲಾಕ್ಷೇತ್ರದಲ್ಲಿ ಸಾಕಷ್ಟು ಹೆಸರನ್ನ ಗಳಿಸ್ತಾರಂತೆ. ಆಧ್ಯಾತ್ಮದತ್ತ ಒಲವು ಇರೋದ್ರಿಂದ ಇಂಥವರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಸಮಯ ಕಳೀತಾರೆ. ನಾಲಿಗೆ ತುದಿಲಿ ಅಂದ್ರೆ ಮುಂಭಾಗದಲ್ಲಿ ಮಚ್ಚೆ ಇರೋರು ಜನರು ರಾಜತಾಂತ್ರಿಕ ಸಿದ್ಧಾಂತವನ್ನ ಹೊಂದಿರುತ್ತಾರೆ. ನಾಲಿಗೆಯ ಬಲಭಾಗದಲ್ಲಿ ಮಚ್ಚೆ ಇದ್ರೆ ಅಂಥೋರು ತುಂಬಾ ಮಾತಾಡ್ತಾರೆ. ಅವರ ಜೊತೆ ಮಾತಾಡೋದೇ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಇನ್ನು ನಾಲಿಗೆ ಮೇಲ್ಭಾಗದಲ್ಲಿ ಮಚ್ಚೆ ಇದ್ರೆ ಅದನ್ನ ಅಶುಭವೆಂದು ಪರಿಗಣಿಸಲಾಗುತ್ತೆ. ನಿಜವಾದ ಟ್ವಿಸ್ಟ್ ಇಲ್ಲಿದೆ ನೋಡಿ. ನಾಲಿಗೆ ಮೇಲೆ ಮಚ್ಚೆ ಇರುವುದು ಆರೋಗ್ಯಕ್ಕೆ ನೇರವಾಗಿ ಸಂಬಂಧಿಸಿದೆ. ಒಬ್ಬ ವ್ಯಕ್ತಿ ತನ್ನ ನಾಲಿಗೆ ಮೇಲೆ ಇದ್ದಕ್ಕಿದ್ದಂತೆ ಮಚ್ಚೆಯನ್ನ ಹೊಂದಿದ್ರೆ ಶೀಘ್ರದಲ್ಲೇ ಅವನು ದೊಡ್ಡ ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ಬೇಕಾಗತ್ತೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಈ ರೀತಿ ಸಡನ್ ಆಗಿ ಮಚ್ಚೆ ಅಥವಾ ಕಪ್ಪು ಕಲೆಗಳು ಕಂಡು ಬಂದ್ರೆ ದಯವಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸಿ. ಕಪ್ಪು ನಾಲಿಗೆಯನ್ನ ಹೊಂದಲು ಅನೇಕ ಕಾರಣಗಳಿವೆ. ಕೆಲವು ಔಷಧಿ ಬಳಕೆ ಅಥವಾ ಬಾಯಲ್ಲಿ ಕಡಿಮೆ ಲಾಲಾರಸ ಇರೋದ್ರಿಂದ ಇದು ಉಂಟಾಗುತ್ತೆ.
ಕೆಲವೊಮ್ಮೆ ಕೆಂಪು, ಹಳದಿ, ನೀಲಿ ಮತ್ತು ಬಿಳಿ ಬಣ್ಣಕ್ಕೆ ನಾಲಿಗೆ ತಿರುಗುತ್ತೆ. ನಾಲಿಗೆಯ ಬದಲಾಗುತ್ತಿರುವ ಬಣ್ಣವು ಕೆಲವು ಆರೋಗ್ಯ ಸಮಸ್ಯೆಗಳನ್ನ ಸೂಚನೆ ಕೊಡುತ್ತೆ. ಮೊದಲಿನಿಂದಲೂ ನಿಮ್ಮ ನಾಲಿಗೆ ಬಣ್ಣ ಕಪ್ಪಾಗೆ ಇದ್ರೆ ಅದರ ಬಗ್ಗೆ ಚಿಂತಿಸೋ ಅವಶ್ಯಕತೆ ಇಲ್ಲ. ನಮ್ಮ ನಾಲಿಗೆ ಮೇಲೆ ಚುಕ್ಕಿಗಳು ಹೆಚ್ಚಾಗಿ ಹಾನಿಕಾರಕ ಅಲ್ಲ, ಆದ್ರೆ ಕೆಲವು ಸಂದರ್ಭಗಳಲ್ಲಿ ಅವು ಗಂಭೀರ ಆರೋಗ್ಯ ಸಮಸ್ಯೆಗೆ ಕಾರಣವಾಗಬಹುದು. ಹೆಚ್ಚಿನ ಸಮಯದಲ್ಲಿ ನಾಲಿಗೆ ಮೇಲಿನ ಕಲೆಗಳು ಅಪಾಯ ಆಗೋದಿಲ್ಲ. ಅವು ಸಾಮಾನ್ಯವಾಗಿ ಚಿಕಿತ್ಸೆ ಇಲ್ಲದೆ ಮಾಯವಾಗಿ ಬಿಡುತ್ತೆ. ಆದ್ರೆ ನಾಲಿಗೆ ಮೇಲೆ ಬರುವಂತಹ ಸಡನ್ ಮಚ್ಚೆಗಳು ಆಹಾರ ಅಲರ್ಜಿಗಳು, ಸ್ವಯಂ ನಿರೋಧಕ ಕಾಯಿಲೆಗಳು ಹಾಗೆ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನ ಸೂಚಿಸಬಹುದು. ಕೆಲವು ಚುಕ್ಕಿಗಳನ್ನ ಸುಲಭವಾಗಿ ಗುರುತಿಸಬಹುದು, ಆದರೆ ಇತರವುಗಳನ್ನ ಆರೋಗ್ಯ ಪೂರೈಕೆದಾರರಿಂದ ಮಾತ್ರ ಮೌಲ್ಯಮಾಪನ ಮಾಡೋಕೆ ಸಾಧ್ಯ. ಹಾಗಾಗಿ ನಾಲ್ಗೆ ಮೇಲೆ ಮಚ್ಚೆ ಕಂಡ ತಕ್ಷಣ ಹೆದರೋದು ಬೇಡ, ಮೂಢನಂಬಿಕೆಗಳನ್ನ ನಂಬೋದು ಬೇಡ. ನಾನು ತಿಳಿಸಿದಂತಹ ಮಾಹಿತಿ ಕೇವಲ ಇಂಟರ್ನೆಟ್ಟಲ್ಲಿ ಸಿಕ್ಕಂತಹ ಮಾಹಿತಿಯಾಗಿದೆ. ಇಷ್ಟನ್ನೆಲ್ಲ ಸಾಮುದ್ರಿಕ ಶಾಸ್ತ್ರ ಹೇಳಿದ್ರು ಕೂಡ ನಾಲಿಗೆ ಮೇಲೆ ಮಚ್ಚೆ ಇದ್ದವರು ಹೇಳಿದ್ದು ನಿಜ ಆಗುತ್ತೆ ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಈ ನಂಬಿಕೆ ಎಲ್ಲಿಂದ ಶುರು ಆಯ್ತು ಅನ್ನೋದಕ್ಕೆ ಪುರಾವೆನೂ ಇಲ್ಲ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.